ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇವತ್ತಿನ ಸುಂದರ ಸಂಸಾರದ ಕಥಾಭಾಗವನ್ನು ಶುರು ಮಾಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಬಂದು ತಲುಪುತ್ತದೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದ್ರಿಂದ ನಿಮಗೆ ಯಾವುದೇ ಚಾರ್ಜ್ ಆಗೋದಿಲ್ಲ, ಅಮೌಂಟ್ ಚಾರ್ಜ್ ಆಗೋದಿಲ್ಲ. ಹಾಗೆಯೇ ಕತೆಗಳನ್ನು ಪೂರ್ತಿ ಅರ್ಥ ಮಾಡಿಕೊಳ್ಳಬೇಕೆಂದರೆ ನೀವು ಕನಿಷ್ಠ 5 ನಿಮಿಷನಾದರೂ ನೋಡಲೇಬೇಕು. ಅದರ ಜೊತೆಗೆ ಹಳೆ ವಿಡಿಯೋ ನೋಡಿದರೆ ಈ ಸುಂದರ ಸಂಸಾರದ ಕಥಾಭಾಗ ಹೇಗೆ ಎಂಬುದು ಗೊತ್ತಾಗುತ್ತದೆ. ಈಕೆಯ ಹೆಸರು ಜಯಮಲ, ಪಕ್ಕದಲ್ಲಿರುವವನ ಹೆಸರು ಶ್ರೀಕಾಂತ್. ಶ್ರೀಕಾಂತನ ಹೆಂಡತಿ ಗಂಗಾ. ಆದರೆ ಈತನಿಗೆ ಹಣದ ದುರಹಂಕಾರದಿಂದ ಇನ್ನೊಂದು ಹೆಣ್ಣಿನ ಸಹವಾಸದಿಂದ ಈತ ಕೆಟ್ಟಿದ್ದಾನೆ. ಆದರೆ ಈಗ ಸಮಯ ಸಂದರ್ಭ ಈತನಿಗೆ ಬುದ್ಧಿ ಕಲಿಸುವಂತೆ ಮಾಡುತ್ತಿದೆ. ಇವರಿಬ್ಬರ ಯೋಚನೆ, ನಾನು ಶ್ರೀಕಾಂತನನ್ನು ಹೇಗೆ ಬಲೆಗೆ ಬೀಳಿಸಿಕೊಳ್ಳಲಿ, ಹಾಗೆ ಶ್ರೀಕಾಂತನ ಯೋಚನೆ, ನಾನು ಜಯಮಲಾಳಿಗೆ ಹೇಗೆ ಬುದ್ಧಿ ಕಲಿಸಲಿ, ಜಯಮಲ ನನಗೆ ಮೋಸ ಮಾಡುತ್ತಿದ್ದಾಳಾ ಅಥವಾ ನಿಜವಾದ ಪ್ರೀತಿನ ಜಯಮಲಾಳದ್ದು ಎಂದು ಯೋಚಿಸುತ್ತಿರುತ್ತಾನೆ. ಅಯ್ಯೋ ಅಯ್ಯೋ ಅಯ್ಯೋ, ಇದೇನಿದು ಗಬ್ಬ ನಾತ ಬೇರೆ ಬರ್ತಾ ಇದೆಯಲ್ಲಪ್ಪ, ಹೊಟ್ಟೆ ಕೆಟ್ಟೋಗ್ಬಿಟ್ಟಿದ್ಯಾ? ನಿನ್ನೆ ಏನ್ ತಿಂದೆ? ಓ, ಅದಕ್ಕೆ ಇರಬೇಕು ಹೋಟೆಲೆಲ್ಲ ಗುಡು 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 ಅಂತಿದೆಯಲ್ಲಪ್ಪ. ಇದೇನಿದಪ್ಪ ಮತ್ತೆ ಹೋಟೆಲ್ ಗುಡು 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 ಅಂತಿದೆ, ಇದೇನಿದು? ಕಾಫಿ ಕುಡಿದ್ರೆ ಹೋಟೆಲೆಲ್ಲ ಗುಡು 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 ಅನ್ನತ್ತಾ? ಅಯ್ಯೋ, ಮತ್ತೆ ಹೊರ್ನನ ಗಬ್ಬನಾಥ. ಅಯ್ಯೋ ದೇವ್ರೇ, ಏನಾಗಿದ್ದೆಪ್ಪ ಇವತ್ತು? ಅಯ್ಯೋ, ಮತ್ತೆ ಸೌಂಡ, ಇದೇನಪ್ಪ ಇವತ್ತು? ಅಮ್ಮ, ಯಾಕ ತುಂಬಾನೇ ಗುಡುಗುಡಿ ಅಂತದಲ್ಲಪ್ಪ ಹೊಟ್ಟೆಲಿ.
ಅಲ್ಲ, ಎಷ್ಟೊತ್ತಾಯಿತು ಜಯಮಲಾ ಮೇಡಮ್ ಅವರು ಕಾಫಿ ಕುಡಿದ್ಬಿಟ್ಟು ಇನ್ನು ರಿಸಲ್ಟ್ ಏನು ಬರ್ತಾ ಇಲ್ಲಲ್ಲಪ್ಪ. ನಾನೇನಾದರೂ ಹೋಗ್ಬಿಟ್ಟು ನೋಡ್ಕೊಬರ್ಲಾ? ಅಯ್ಯೋ ಬೇಡ ಬೇಡಪ್ಪ, ಆಮೇಲೆ ನಾನೇ ಮಾಡಿರೋದು ಅಂತ ಗೊತ್ತಾಗ್ಬಿಟ್ರೆ, ಡೌಟ್ ಬಂದುಬಿಟ್ರೆ ಕಷ್ಟ.
ಅಬ್ಬಾ, ಎಷ್ಟು ಸಲ ಹೋಗಿ ಬಂದು ಹೋಗಿ ಬಂದು ಮಾಡ್ಬೇಕಪ್ಪ. ಟಾಯ್ಲೆಟಲ್ಲೇ ಕುತ್ಕೊಂಡಿರೋಕ್ಕೂ ಆಗಲ್ಲ, ಈ ಕಡೆ ಬಂದು ಕುತ್ಕೊಂಡ್ರೂ ಆಗಲ್ಲಲ್ಲಪ್ಪ. ಪೋಕ್ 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 ಅಂತ ಓರ್ನ ಬೇರೆ ಆಗ್ತಾ ಇದೆಯಲ್ಲಪ್ಪ. ಇದು ಏನಿದು ಗ್ರಹಚಾರ ಇವತ್ತು? ಅಲ್ಲ, ಶ್ರೀಕಾಂತ ಅಪ್ಪನ ಏನೋ ಮರಳು ಮಾಡೋಣ ಅಂತ ಅನ್ಕೊಂಡ್ರೆ ಇದು ಕಾಪಿನೇ ನನ್ನನ್ನು ಮರಳು ಮಾಡಂಗೆ ಕಾಣಿಸ್ತಾ ಇದೆಯಲ್ಲಪ್ಪ. ಯಾಕೆ ನನ್ನನ್ನು ಇವತ್ತು ಯಮಲೋಕಕ್ಕೆ ಕರ್ಕೊಂಡು ಹೋಗೋಂಗೆ ಕಾಣಿಸ್ತಾ ಐತೆ. ಅಯ್ಯ, ನಾನು ಬೇರೆ ಪ್ರೆಗ್ನೆಂಟು, ಈ ರೀತಿ ಆಗ್ಬಿಟ್ರೆ ಅಷ್ಟೇನೆ.
ರೋಸಿ ಹತ್ರ ಏನಾದರೂ ಜೈಮಲ ಚೇಂಬರ್ಗೆ ಹೋಗ್ಬಿಟ್ಟು ಬಾ ಅಂತ ಹೇಳ. ರೋಸಿ, ರೋಸಿ, ಏನು ಮಾಡ್ತಾ ಇದೀಯಾ? ಒಂದು ನಿಮಿಷ ಚೇಂಬರ್ಗೆ ಬಾ.
ಅಯ್ಯೋ, ಇದೇನಿದಪ್ಪ, ಆಗ್ತಾ ಇಲ್ವೇ? ಏನು ಮಾಡ್ಲಿ ನಾನು? ಇದೇನು ಕತೆಯಪ್ಪ? ಈ ಜಯಮಲ ಅಂದ್ರೆ ಏನು? ಅಲ್ಲ, ಯಾವ ರೀತಿಯಾಗಿ ಬಾಡಿ ಮೇಂಟೈನ್ ಮಾಡಿದ್ದೆ, ಇವತ್ತು ಯಾಕೆ ಈ ರೀತಿ ಆಯ್ತು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲಪ್ಪ. ಕಾಫಿಲಿ ಏನಾದ್ರು ಫುಡ್ ಪಾಯ್ಸನ್ ಆಯ್ತಾ? ಏನು ಕತೆ ಇದು, ಗೊತ್ತಾಗ್ತಾ ಇಲ್ವೇ? ಯಪ್ಪ, ಕುಕ್ಕೊಳಕ್ಕಾಗ್ತಾ ಇಲ್ವಲ್ಲಪ್ಪ. ಅಮ್ಮ, ಅಬ್ಬ, ಎದ್ ನಿಲ್ಲೋಕ್ಕೂ ಶಕ್ತಿ ಇಲ್ದೇ ಇರೋಂಗಾಗೋಯ್ತಲ್ಲಪ್ಪ. ಇವತ್ತು ಪ್ರಾಣ ಹೋಗೋದಂತೂ ಗ್ಯಾರಂಟಿ. ಈ ಹೊರಣನೇ ನಿಲ್ತಾ ಇಲ್ವಲ್ಲಪ್ಪ. ಪೋಕ್ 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 ಅಂತಿದೆಯಲ್ಲಪ್ಪ. ಅಲ್ಲ, ಫುಡ್ ಪಾಯ್ಸನ್ ಆದ್ರೆ ಈ ರೀತಿ ಆಗತ್ತೆ, ಹೆಣ ಬೀಳೋ ರೀತಿ. ಅಲ್ಲ, ನನ್ನ ಕಂದಮ್ಮನ್ ಗತಿ ಏನಪ್ಪ ಈ ರೀತಿ ಆಗ್ಬಿಟ್ರೆ? ನಾನೇ ಇಷ್ಟೊಂದು ಸುಸ್ತಾಗ್ಬಿಟ್ರೆ ಶ್ರೀಕಾಂತ್ಗೆ ಏನಾದ್ರು ಹೇಳ್ಬಿಡ್ಲ? ಸರ್, ಯಾಕೆ ಕರ್ದಿರೋದು?
ಏನಿಲ್ಲ ರೋಸಿ, ಜಯಮಲ ಮೇಡಮ್ ಅವ್ರಿಗೆ ಕಾಫಿ ಕೊಟ್ಬಿಟ್ಟು ಬಂದ್ಯಾ? ಹುಷಾರಾಗಿದ್ದಾರೆ ತಾನೇ ಇವರು?
ಹ್ಞೂ ಸರ್, ಕಾಫಿ ಕೊಟ್ಬಿಟ್ಟು ಬಂದೆ. ಯಾಕೆ ಜಯಮಲ ಮೇಡಮ್ ಅವ್ರ ಬಗ್ಗೆ ವಿಚಾರಿಸ್ತಾ ಇದ್ದೀರಾ ಇಷ್ಟೊಂದು?
ಅಲ್ಲ, ಅದು ಅವಳು ತುಂಬಾ ತಲೆನೋವು ಅಂತಿದ್ಲಲ್ವಾ, ಅದಕ್ಕೋಸ್ಕರ ಅಷ್ಟೇ ಕನ್ಸಂದಿಲ್ಲ ಅಷ್ಟೇ. ಓಕೆ.
ಹ್ಞೂ, ಕೊಟ್ಬಿಟ್ಟು ಬಂದೆ ಕಾಫಿನ. ನೀವು ಕೊಟ್ಟಿರೋ ಮಾತ್ರೆನ ಸೇರಿಸ್ಬಿಟ್ಟು ಹಾಕಿ ಕೊಟ್ಬಿಟ್ಟು ಬಂದಿದ್ದೀನಿ sir.
Oh, very good, very good. Okay okay. ಆದ್ರೂ ಜಯಮಲ ಮೇಡಮ್ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಒಂದ್ಸರಿ ಹೋಗ್ಬಿಟ್ಟು ನೋಡಿ ಬರ್ತೀಯಾ? ಹ್ಞೂ, ಯಾಕೋ ಇವತ್ತು ಜಯಮಲ ಮೇಡಮ್ ಅವರು ಚೆನ್ನಾಗಿಲ್ಲ ಅಲ್ವಾ, ಹುಷಾರಿಲ್ಲ ಅಂತಿದ್ರು, ಒಂದ್ಸರಿ ಹೋಗ್ಬಿಟ್ಟು ನೋಡ್ಬಾ.
Okay sir. Oh my god, ಇದೇನಾಯ್ತು? ಜಯಮಲ ಮೇಡಮ್, ಮ್ಯಾಮ್, ಏನಾಯ್ತು? ಮ್ಯಾಮ್, ಜಯಮಲ ಮ್ಯಾಮ್, ಏನಾಯ್ತು ನಿಮಗೆ? Please stand up, please. Jayamala ma'am, what is your problem? Ma'am, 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 please, please, Jayamala ma'am, stand up. What is your problem? ಅಯ್ಯೋ ಮೈ ಗಾಡ್, ಮ್ಯಾಮ್, ಮ್ಯಾಮ್, ಇದೇನಿದಪ್ಪ? ನಾನು ಕೊಟ್ಟಿರೋ ಕಾಫಿಗೆ ಏನು ಮಿಕ್ಸ್ ಮಾಡಿದ್ರಪ್ಪ ಶ್ರೀಕಾಂತ್ ಸರ್ ಅವರು? ಇವರಿಬ್ಬರ ಮಧ್ಯೆ ನಾನು ತಗಲಾಕೊಂಡಿರೋ ಕಾಣಿಸ್ತಾ ಇದೆಯಲ್ಲಪ್ಪ. ಇವ್ರು ನೋಡಿದ್ರೆ ಎದ್ದೇಳ್ತಾನೆ ಇಲ್ಲ.
ಇದೇನಿದಪ್ಪ ವಿಷಯ ಗೊತ್ತಾಗ್ತಾನೆ ಇಲ್ಲ. ರೋಸಿನ ಕಳಿಸಿ ಇಷ್ಟೊತ್ತಾದ್ರೂ ರೋಸಿದ ಪತ್ತೆನೇ ಇಲ್ಲ. ಯಾವ ಕಡೆಗೆ ಹೋದ್ಲಪ್ಪ? ಅಯ್ಯ, ಈ ರೋಸಿನೂ ಸಿಕ್ಕಾಪಟ್ಟೆ ಸೋಂಬೇರಿ ಆಗಿರೋಂಗೆ ಕಾಣಿಸ್ತಾ ಇದೆ.
Sir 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 sir.
ರೋಸಿ ಏನೋ ವಿಷಯ ತಗೊಬಂದಿದ್ದಾಳೆ. ಆಗ್ಲಪ್ಪ. ಏನಾಯ್ತು ರೋಸಿ? ನಾನೇನಾದರೂ ಈ ರೀತಿ ನಗ್ತಾ ಇರೋದೇನಾದರೂ ಆಫೀಸಲ್ಲಿ ಈ ರೋಸಿ ಆಮೇಲೆ ನಮ್ಮ ಜಯಮಾಲಾ ಮೇಡಮ್ ಅವ್ರು ನೋಡಿಬಿಟ್ರೆ ನನ್ನ ಮೇಲೆ ಅನುಮಾನ ಬರುತ್ತೆ. ಇರಿ ಇರಿ, ಚೆನ್ನಾಗಿ ನಾಟಕ ಆಡೋಣ.
Sir sir, ma'am ma'am.
Yes Rosie, ಏನಾಯ್ತು ಮ್ಯಾಮ್ಗೆ?
Sir, ma'am ಎದ್ದೇಳ್ತಾನೆ ಇಲ್ಲ, ದಬಾಕೊಂಡಿದ್ದಾರೆ. ಎಷ್ಟು ಎಬ್ಸಿದ್ರು ಹೇಳ್ತಾನೆ ಇಲ್ಲ. ಅಯ್ಯ, stand up ma'am, stand up ma'am ಅಂತ ಕೂಗಿ ಕೂಗಿ ನನಗೆ ಗಂಟೆಲ್ಲ ಒಡೆದೋಯ್ತು ಸರ್. ಏನಂದ್ರೂ ಹೇಳ್ತಾ ಇಲ್ಲ, ಏನಾಗಿದೆಯೋ ಗೊತ್ತಿಲ್ಲ, ಬಂದು ನೋಡಿ ಸರ್.
ಓ ಹೌದೇ? ಓ ಮೈ ಗಾಡ್, ಏನಾಯ್ತು ಹಾಗಿದ್ರೆ ಜಯಮಾಲಾ ಮ್ಯಾಮ್ಗೆ? ಇರಿ ಇರಿ, ಹೋಗೋಣ ಹೋಗೋಣ. ಕಾಫಿ ವರ್ಕೌಟ್ ಆಗಿದೆ ಹಾಗಿದ್ರೆ. ಇರಲಿ ಇರಲಿ ಜಯಮಾಲಾ ಮ್ಯಾಮ್, ಅದು ಏನು ಪ್ರೆಗ್ನೆಂಟ್ ಆಗಿದ್ದೀರಾ ನಾನು ನೋಡ್ತೀನಿ ಇವಾಗ.
ಸರ್, ನನಗೇನು ತೊಂದರೆ ಆಗಲ್ಲ ತಾನೇ? ನಾನು ಕೊಟ್ಟಿರೋ ಕಾಫಿಲಿ ಏನು ಮಿಕ್ಸ್ ಮಾಡಿದ್ರೆ ಸರ್? ಕಾಫಿ ಕುಡಿದಿರುವಾಗಿಂದ ಹಂಗೆ ಬಿದ್ಕೊಂಡಿದ್ದಾರೆ ಅವರು. ಕಾಫಿ ಲೋಟ ಅಲ್ಲ ಇದೆ ಪಕ್ಕದಲ್ಲಿ. ರೋಸಿ ಮೇಡಮ್ ಏನಾಗಿದೆ, ರೋಸಿ ಮೇಡಮ್ ಏನೋ ಮಾಡಿದ್ದಾರೆ ಅಂತ ಅನುಮಾನ ಬಂದ್ಬಿಟ್ರೆ ಜಯಮಾಲಾ ಮೇಡಮ್ ಅವರಷ್ಟೇ ನನ್ನನ್ನು ಉಪ್ಪು ಖಾರ ಹಾಕ್ಬಿಟ್ಟು ನನ್ನನ್ನು ಹುಣಸೆಕಾಯಿ ಮಾಡಿ ತಿಂದ್ಬಿಡ್ತಾರೆ ಅಷ್ಟೇನೆ. ಏನು ತೊಂದರೆ ಇಲ್ಲ ತಾನೇ ಸರ್?
ಅಯ್ಯೋ ರೋಸೆ, ತೆಪ್ಪಗೆ ಬಾಯಿ ಮುಚ್ಕೊಂಡಿರು. ಈ ರೀತಿ ಆಡಿದ್ರೆ ಎಲ್ಲ ಹೇಳ್ಬಿಡ್ತೀನಿ ಅಷ್ಟೇನೆ. ನೀನೇ ಕಾಫಿಲೇನೋ ಮಿಕ್ಸ್ ಮಾಡಿದೀಯಾ ಅಂತ ಆಫೀಸ್ಗೆಲ್ಲ ಹರಡ್ಬಿಡ್ತೀನಿ. ಸುಮ್ಮನೆ ಇರು, ತೆಪ್ಪಗಿರು, ಏನೂ ಆಗಲ್ಲ ಅಷ್ಟೇನೆ. ಏನು ಅನ್ನಲ್ಲ ಜಯಮಾಲಾ ಮೇಡಮ್ರು, ಅದೆಲ್ಲ ವಿಷಯ ನಾನು ನೋಡ್ಕೊತೀನಿ. ನೀ ಬಾಯಿ ಬಿಟ್ಟೆ ಅಂದ್ರೆ ನೋಡು ಅಷ್ಟೇನೆ. ಕಾಫಿಲಿ ಶ್ರೀಕಾಂತ್ ಸರ್ ಅವರು ಏನೋ ಬೆರೆಸ್ಕೊಟ್ಟಿದ್ರು, ಆಮೇಲೆ ಜಯಮಾಲಾ ಮ್ಯಾಮ್ ಈ ರೀತಿ ಬಿದ್ದಿದ್ದಾರೆ ಅಂತ ಏನಾದರೂ ಬಾಯಿ ಬಿಟ್ಟೆ ಅಂದರೆ ನೀನು ಗ್ರಹಚಾರ ಕೆಡ್ತು ಅಂತ ತಿಳ್ಕೊ ಅಷ್ಟೇ.
ಅಯ್ಯೋ ಶಿವನೇ, ಇದೇನಿದಪ್ಪ? ಅಲ್ಲ, ಶ್ರೀಕಾಂತ್ ಸರ್ ಅವ್ರ ಮಾತು ಕೇಳೋದ, ಜಯಮಾಲಾ ಮೇಡಮ್ ಅವ್ರ ಮಾತು ಕೇಳೋದ, ಇವರಿಬ್ಬರ ಮಧ್ಯೆ ನಾನು ಯಾಕೋ ತಗಲಾಕೊಂಡಿದ್ದೀನಿ ಅಂತ ಕಾಣಿಸ್ತಾ ಇದೆಯಲ್ಲಪ್ಪ. ಶಿವನೇ, ಏನು ನನಗೆ ತೊಂದರೆ ಆಗದೆ ಇರೋ ಸಾಕಪ್ಪ, ಈ ಆಫೀಸ್ನೇ ಬಿಟ್ಟು ಹೋಗ್ಬಿಡ್ಲಾ?
ನಡಿ ನಡಿ, ಏನಾಗಿದೆ ನೋಡೋಣ ಜಯಮಾಲಾ ಮೇಡಮ್ಗೆ.
ಬನ್ನಿ ಬನ್ನಿ ಸರ್, ಏನಾಗಿದೆ ಗೊತ್ತಿಲ್ಲ, ಎಷ್ಟೇ ಎದ್ರೂ ಏಳಿಸ್ತಾನೆ ಇಲ್ಲ ಅವರು. ಸ್ಟ್ಯಾಂಡ್ ಅಪ್ ಸ್ಟ್ಯಾಂಡ್ ಅಪ್ ಅಂದ್ಬಿಟ್ಟು ನಂಗೆ ಸುಸ್ತಾಗೋಯ್ತು.
ಹಾಂ ಹಾಂ, ಜಯಮಾಲಾ ಮ್ಯಾಮ್ ಚೆನ್ನಾಗಿ ನಾಟಕ ಆಡ್ಬೇಕಾಯ್ತು ನಾನು. ಜಯಮಾಲಾ ಡಾರ್ಲಿಂಗ್, ಏನಾಯ್ತು ನಿನಗೆ? ಬರ್ತಾ ಇದ್ದೀನಿ Jayamala darling.
Ma'am, Jayamala ma'am, ಯಾಕೆ ಎದ್ದೇಳ್ತಾ ಇಲ್ಲ ಹೇಳಿ ಮ್ಯಾಮ್.
ಜಯಮಾಲಾ, ಏನಾಯ್ತು ನಿನಗೆ? ಯಾಕೆ ಹೀಗೆ ಮಲ್ಕೊಂಡಿದ್ಯಾ? ಹೇಳಮ್ಮ ಜಯಮಾಲಾ, ಏನಾಯ್ತು ನಿನಗೆ?
ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ ಸರ್, ಪ್ಲೀಸ್ ನೋಡಿ ಹಾಸ್ಪಿಟ್ಲಿಗೆ ಏನಾದ್ರು ಕರ್ಕೊಂಡು ಹೋಗ್ಬಿಡ್ತೀರಾ? ಜೀವಕ್ಕೆ ಅಪಾಯ ಆಗ್ಬಿಟ್ಟೆ ಕಷ್ಟ.
ನೋಡು ರೋಸಿ, ನಾನು ಇವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ, ಏನು ಯೋಚನೆ ಮಾಡಬೇಡ, ಭಯ ಪಡಬೇಡ. ನೋಡು, ಇವತ್ತಿನ ಏನೆಲ್ಲ ಶೆಡ್ಯೂಲ್ ಇದೆಯೋ ಅದನ್ನೆಲ್ಲ ಕ್ಯಾನ್ಸಲ್ ಮಾಡು. ಶ್ರೀಕಾಂತ್ ಸರ್ ಅವರು ಜಯಮಲಾ ಮ್ಯಾಮ್ಗೆ ಹುಷಾರಿಲ್ದೇನೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬಿಡು. ಇವತ್ತು ಯಾರನ್ನೂ ಚೇಂಬರ್ಗೆ ಬಿಟ್ಟುಕೊಂಡು ಹೋಗಬೇಡ. ಮತ್ತು ಯಾರಾದರೂ ಅಪಾಯಿಂಟ್ಮೆಂಟ್ ತೊಗೊಂಡಿದ್ರೆ ಅವ್ರನ್ನೆಲ್ಲ ಕ್ಯಾನ್ಸಲ್ ಮಾಡಿಬಿಡು, ಓಕೆನಾ? ಇವತ್ತು ಒಂದು ದಿವಸ ಲೀವ್ ಹಾಕ್ಬಿಡ್ತೀನಿ, ನೋಡೋಣ ಇವಳಿಗೆ ಏನಾಗಿದೆ ಕತೆ ಅಂತ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತೀನಿ, ಸರಿನಾ?
ಓಕೆ ಸರ್, ಬೇಗ ಕರ್ಕೊಂಡೋಗ್ಬಿಡಿ ಪ್ಲೀಸ್ ಸರ್, ಬೇಗ.
Don't worry ರೋಸಿ, ನಾನೇ ಟೆನ್ಷನ್ ಮಾಡ್ಕೊಂಡಿಲ್ಲ ತಾನೆ. ಏನೋ ಫುಡ್ ಪಾಯ್ಸನ್ ಆಗಿರತ್ತೆ ಬಿಡೋ, ಏನು ಟೆನ್ಷನ್ ಮಾಡ್ಕೊಬೇಡ. ನೀನು ಇದೇ ರೀತಿ ಟೆನ್ಷನ್ ಮಾಡ್ಕೊತಾ ಇದ್ರೆ ನೀನೇ ಮಾಡಿದ್ಯಾ ಅಂತ ಎಲ್ರಿಗೂ ಅನುಮಾನ ಬರುತ್ತೆ. ಏನೋ ಮಾಡಿದ್ಯಾ ಜಯಮಲ ಮ್ಯಾಮ್ಗೆ, ನಿನಗೆ ಜಗಳ ಆಗಿತ್ತು, ಅದಕ್ಕೆ ಇವ್ರು ಏನೋ ಮಾಡಿದ್ದಾರೆ, ಅದಕ್ಕೋಸ್ಕರನೇ ಇಷ್ಟೊಂದು ಭಯ ಪಡ್ತಿದ್ದಾರೆ ಅಂತ ಇಡೀ ಆಫೀಸಲ್ಲಷ್ಟು ಸುದ್ದಿ ಆಗ್ಬಿಡತ್ತೆ. ಅವರೇನೆ ಆಮೇಲೆ ಏನಾದರೂ ಪೊಲೀಸ್ ಕೇಸ್ ಆಯಿತು ಅಂದರೆ ಆಮೇಲೆ ಪೊಲೀಸರಿಗೆ ಇನ್ಫಾರ್ಮೇಶನ್ ನಿನ್ನ ಬಗ್ಗೆನೇ ಕೊಟ್ಬಿಡ್ತಾರೆ ಅಷ್ಟೇ. ಏನು ಟೆನ್ಷನ್ ಇಲ್ಲದೆ ಕೂಲಾಗಿರು. ನಡು. ಅಲ್ಲ, ಕಾಫಿ ತಗೊಳಕ್ ಕೊಡು ಅಂತ ಹೇಳೋ ನಾನು, ಮಾತ್ರೆ ಹಾಕ್ಕೊಡು ಅಂತ ಹೇಳಿರೋ ನಾನು. ಹೀಗಿರ್ಬೇಕಿದ್ರೆ ನಾನು ಇಷ್ಟೊಂದು ಕೂಲಾಗಿದ್ದೀನಿ, ಕೊಟ್ಟಿರೋ ನಿನಗೆ ಯಾಕಮ್ಮ ಇಷ್ಟೊಂದು ಟೆನ್ಷನ್ನು?
ಹಾಗಂತೀರಾ ಸರ್? ಟೆನ್ಷನ್ ಮಾಡ್ಕೊಳ್ಳೋದು ಬೇಡವಾ? ಓಕೆ, ದಯವಿಟ್ಟು ಪೊಲೀಸ್ ಕೇಸ್ ಮಾತ್ರ ಮಾಡಬೇಡಿ ಸರ್. ಅಲ್ಲ, CC ಕ್ಯಾಮ್ರಾದಲ್ಲೆಲ್ಲ ಫುಲ್ ನನ್ನ ಬಗ್ಗೆನೇ ಇದಾಗಿರುತ್ತೆ, ರೆಕಾರ್ಡ್ ಆಗಿರುತ್ತೆ. ಯಾಕೆಂದರೆ ಕಾಫಿ ಕೊಟ್ಟಿರೋದು ನಾನು ನಿಮ್ಮ ಚೇಂಬರಿಂದ ಜಯಮಲಾ ಮ್ಯಾಮ್ ಚೇಂಬರ್ಗೆ, ಜಯಮಲಾ ಮ್ಯಾಮ್ ಚೇಂಬರಿಂದ ನಿಮ್ಮ ಚೇಂಬರ್ಗೆ ಓಡಾಡಿರೋಳು ನಾನು. CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರೋದು ನನ್ನ ಬಗ್ಗೆ ಹೊರತು ನಿಮ್ಮ ಬಗ್ಗೆ ಅಲ್ಲ ಸರ್. ನಂಗೆ ಭಯ ಆಗಲ್ವಾ? ನನ್ನ ಗಂಡ, ಮಗು, ಮಕ್ಕಳು, ಅತ್ತೆ, ಮಾವ, ಅಪ್ಪ, ಅಮ್ಮ ಎಲ್ಲರೂ ಇದ್ದಾರೆ ಮನೇಲಿ. ನಾನೇನಾದ್ರೂ ಜೈಲಿಗೆ ಹೋಗ್ಬಿಟ್ರೆ ಅವ್ರನ್ನೆಲ್ಲ ನೋಡೋರು ಯಾರು, ಸಾಕೋರು ಯಾರು?
ಅಬಾ ಬಾ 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 ಬಾ. ಹಾ, ಜಗತ್ತಲ್ಲಿ ಇನ್ಯಾರಿಗೂ ಅಪ್ಪ ಅಮ್ಮ ಅತ್ತೆ ಮಾವ ಗಂಡ ಮಕ್ಕಳು ಇರೋದೇ ಇಲ್ಲ, ನಿನಗೆ ಮಾತ್ರ ಇರೋದು ಅಲ್ವಾ ಸಂಸಾರ ಎಲ್ಲಾನು. ನೀ ಪೊಲೀಸ್ ಸ್ಟೇಷನಿಗೆ ಹೋಗ್ಬಿಟ್ರೆ ಯಾರು ಸಾಕೋರೇ ಇಲ್ವಾ ಅಲ್ವೇ? ಹಾಗಿದ್ರೆ ತೆಪ್ಪಗೆ ಬಾಯಿ ಮುಚ್ಕೊಂಡು ಇರು. ಅಮ್ಮ, ಜಗತ್ತಲ್ಲಿ ನಮ್ಗೆಲ್ಲ ಯಾರಿಗೂ ಇಲ್ಲ ಬಿಡಿ ಅಪ್ಪ ಅಮ್ಮ, ನಿಮಗೆ ಮಾತ್ರ ಸ್ಪೆಷಲ್ ಅಪ್ಪ ಅಮ್ಮ ಇರೋದು. ಹಾ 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 ಹಾ.
ಹಾಗಲ್ಲ ಸರ್, ಪೊಲೀಸ್ ಸ್ಟೇಷನ್ಗೆ ಹಾಕೊಂಡ್ಬಿಟ್ರೆ ನನ್ನನ್ನು ಯಾರೂ ಬಿಡಿಸ್ಕೊಂಬರಕ್ ಹೋಗಲ್ಲ ಅಂತ ಅಷ್ಟೇನೆ.
ಅಯ್ಯ, ನಿನ್ನ ಮನೆ ಕಾಯಿ ಹೋಗ. ಅಲ್ಲ ಕಣವ್ವ, ಅಯ್ಯೋ ಬಾಯಿ ಮುಚ್ಚ ತೆಪ್ಪಗೆ ಇರೇ ಅಂದ್ರೆ ಅದನ್ನೇ ಕುಯ್ತಾ ಇದೆಯಲ್ಲ ಗರ್ಗಸತ್ತರ. ಬಾಯಿ ಮುಚ್ಕೊಂಡು ತೆಪ್ಪಗೆ ಇರ್ತೀಯ ಇಲ್ಲ ಅಂದ್ ಹಂಗೆ ನಿನ್ನ ಕೈಗೆ ಇದ್ರ ಲೆಟರ್ ಕೊಟ್ಬಿಡ್ಲಾ, ರಿಸಗ್ನೇಷನ್ ಲೆಟರ್ ಕೊಟ್ಬಿಡ್ತೀನಿ ಅಷ್ಟೇ. ಆಫೀಸಿನ ತೆಗ್ದು ಹಾಕಿ ಬಿಟ್ಟಾಕ್ಬಿಡ್ತೀನಿ ನಿನ್ನನ್ನು ಇದೇ ಥರ ಕುಯ್ತಾ ಇದ್ರೆ.
ಅಯ್ಯೋ ಇಲ್ಲ ಸರ್, ನೀವು ಜಯಮಲಾ ಮೇಡಮ್ ಒಂದು ಬೇಗ ಹಾಸ್ಪಿಟ್ಲಿಗೆ ತಗೊಂಡೋಗ್ಬಿಟ್ಟು ಅವಳನ್ನ ಉಳಿಸ್ಬೇಡಿ. ಅವ್ರಿಗೆ ಏನಾಗಿದೆ ನಂಗಂತೂ ಗೊತ್ತಿಲ್ಲ. ನಾನು ಬಾಯಿ ಮುಚ್ಕೊಂಡು ತೆಪ್ಪಗೆ ಒಂದು ಮೂಲೆಯಲ್ಲಿ ಬಿದ್ದಿರ್ತೀನಿ, ದಯವಿಟ್ಟು ಹೊರಡಿ ಸರ್.
ಹ್ಞೂ, ಹೀಗೆ ಬಾ ದಾರಿಗೆ, ಬಾಯಿ ಮುಚ್ಕೊಂಡು ತೆಪ್ಪಗೆ ಬಿದ್ದಿರು. ಅದನ್ನು ಬಿಟ್ಟು ಅಯ್ಯ ನನ್ನ ಮೇಲೆ ಬರುತ್ತೆ, ನನ್ನ ಮೇಲೆ ಬರುತ್ತೆ ನನ್ನ ಕುಯ್ತಾ ಇರಬೇಡ, ಮುಚ್ಕೊಂಡಿರು. ನಾನು ಜಯಮಲ ಮೇಡಮ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ. ಅಮ್ಮ, ಏನು ಜಡ ಇದಲ್ಲಪ್ಪ. ಅಲ್ಲ, ಇಷ್ಟೊಂದು ಸ್ಲಿಮ್ ಆಗಿ ಕಾಣ್ತಾಳೆ, ವೇಟ್ ಮಾತ್ರ ಸಖತ್ತಾಗೆ ಅವಳೆ. ಸತ್ಗಿತ್ ಹೋಗವಳೆ, ಏನು ಕತೆನಪ್ಪ, ನಂಗೂ ಭಯ ಆಗಕ್ಕೆ ಶುರುವಾಗ್ಬಿಟ್ಟಿದೆ. ಇಷ್ಟೊಂದು ಭಾರ ಆಗ್ಬಿಟ್ಟಿದೆ ಅಂದರೆ ಹೆಣತ ಹೊತ್ತಂಗೆ ಆಗ್ತಾ ಇದೆಯಲ್ಲಪ್ಪ ನನಗೆ.
ಇವತ್ತಿನ ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇವತ್ತಿನ ದಿನ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಿರಲಿ. ಇವತ್ತಿನ ಯೋಗ ಶುಭವಾಗಿರಲಿ. ನಿಮ್ಮ ಬದುಕು ಸದಾ ನಗುನಗುತ್ತಾ ಇರಲಿ. ಹೊಸ ಬದುಕು, ಹೊಸದಾಗಿ ಹೊಸ ಜೀವನ ನಿಮ್ಮದಾಗಿರಲಿ. ಹೊಸ ಕನಸನ್ನ ಕಾಣುತ್ತಾ ಬದುಕೋಣ. ಒಬ್ಬರಿಗೆ ಕೆಡುಕನ್ನ ಮಾಡದಿರೋಣ. ಒಳ್ಳೆಯದನ್ನು ಮಾಡಲು ಸಾಧ್ಯವಿಲ್ಲದೆ ಹೋದರೂ ಪರವಾಗಿಲ್ಲ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ನಮಸ್ಕಾರಗಳು. ಶುಭವಾಗಲಿ. ಶುಭಾಶಯಗಳು.